ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಈಗ ಡೈರೆಕ್ಟಾಗಿ ನಮ್ಮ ವೀಕ್ಷಕರು ಏನು ಹೇಳ್ತಾರೆ, ಸರ್ ನಮ್ಗೆ ಯಾರೋ ಹಿಂಗೆ ಮಾಡಿಸಿದ್ದಾರೆ, ಸೊ ನಮ್ಗೆ ಯಾರೋ ಅವರು ಗೊತ್ತಿರುತ್ತೆ ಅವ್ರಿಗೆ, ಬಟ್ ಹೇಳಲ್ಲ, ಅವರಿಗೆ ರಿಟರ್ನು ಆಗಬೇಕು, ನಮಗೇನು ಮಾಡಿದ್ದಾರೆ ರಿಟರ್ನ್ ಹೊಡಿಲಿ ಅವ್ರಿಗೆ, ಸೊ ಈ ಥರದ್ದೊಂದಷ್ಟು ಮಾಡಿಸ್ಬಿಡಿ ಅಂತ ಈ reverse prayoga ಅನ್ನೋ ಕಾನ್ಸೆಪ್ಟಲ್ಲಿ ಸಾಕಷ್ಟು ಜನ ಮಾತಾಡ್ತಾರೆ ನಮ್ಮಲ್ಲಿ ಬೇರೆವರೆಗೂ ಕೂಡ. ಸೊ ನಿಮಗೂ ಆ ಥರದ್ದು ಬಂದಿರುತ್ತೆ, ಸುಮಾರು ಜನ ನಿಮಗೂ ಹಿಂಗೆ ರಿವರ್ಸ್ ಮಾಡಿಸ್ಬಿಡಿ ಅಂತ. ಸೊ ಈ reverse prayoga ಸೊ ಇದು ಹೆಂಗೆ ವರ್ಕ್ ಆಗುತ್ತೆ, ಯಾವ ರೀತಿ ಇದನ್ನು, ಸೊ ನಿಮ್ಮಂಥವ್ರು ಯಾರಾದರೂ ಮಾಡಬೇಕಾ, ಇಲ್ಲ ಡೈರೆಕ್ಟ್ ಅವರೇ ಮಾಡ್ಕೊಳ್ಳೋಕೆ ಆಪ್ಷನ್ ಇರುತ್ತಾ? ಯಾವ ಥರ ಈ reverse prayoga ಮಾಡ್ಬೋದು?
ನೋಡಿ, ಪ್ರತಿಯೊಬ್ಬರಿಗೂ ದೇವರು ಅವ್ರವ್ರಿಗೆ ಸ್ಪೆಷಲ್ ಒಂದು ಶಕ್ತಿಯನ್ನು ಕೊಟ್ಬಿಟ್ಟಿರ್ತಾನೆ. ಆ ಶಕ್ತಿ ಕೊಡೋನು ಯಾರು ಅಂದರೆ ಅವರವರ ಮನೆ ದೇವರುಗಳು ಕೊಟ್ಟಿರ್ತಾರೆ ಶಕ್ತಿಗಳು. ಈ ಒಂದು tirumanthra prayoga ಅಂತ, ತಿರುಮಂತ್ರ, ಮಂತ್ರಕ್ಕೆ ತಿರುಮಂತ್ರ, ತಿರುಮಂತ್ರ.
ಮಂತ್ರ ತಿರುಮಂತ್ರ,
ಯಾವುದೇ ಒಂದು ಕಾನ್ಸೆಪ್ಟ್ ಆಗಲಿ, ಯಾವುದೇ ಒಂದು ಭೂತವೈದ್ಯ ಆಗಲಿ, ಯಾರೇ ಒಬ್ಬ ತಾಂತ್ರಿಕ ಆಗಲಿ, ಯಾರೇ ಒಬ್ಬರು ಅಘೋರಿ ಆಗಲಿ, ನಾಗಸಾಧು ಆಗಲಿ, ಯಾವುದೇ ಒಂದು ಪ್ರಯೋಗ ಮಾಡಬೇಕಾದ್ರೆ ಅದಕ್ಕೆ ಮಂತ್ರ ಇಂಪಾರ್ಟೆಂಟ್.
ಹೌದು,
ಮಂತ್ರ ಇಲ್ಲದೆ ಇನ್ನೇನು ಮಾಡೋಕ್ಕಾಗಲ್ಲ. ಸುಮ್ಮನೆ ಕುತ್ಕೊಂಡು ಹಿಂಗೆ ಹಿಂಗೆ ಮಾಡಿದ ತಕ್ಷಣ ಏನೂ ಆಗಲ್ಲ.
ಆಗಲ್ಲ.
ಅದಕ್ಕೆ ಮಂತ್ರ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಈ ಮಂತ್ರ ಕರೆಕ್ಟಾಗಿ ಉಚ್ಚಾರಣೆ ಮಾಡಿ ಮಾಡೋವನೇ ಸರಿಯಾದ ಭೂತವೈದ್ಯ, ಮಾಂತ್ರಿಕ ಅಂಥೇಳಿ ಕರಿತೀವಿ. ಮಾಂತ್ರಿಕ ಅಂದರೆ ಏನು? ಮಂತ್ರನ ಚೆನ್ನಾಗಿ ಯಾರಿಗೆ ಬರುತ್ತೋ ಬಾಯಿಗೆ ಅವನ್ನ ಮಾಂತ್ರಿಕ ಅಂಥೇಳಿ ಕರೆಯೋದು ನಾವು. ಹಿಂದೆ ದೊಡ್ಡ ದೊಡ್ಡ ಯುದ್ಧಗಳು ನಡೀತಿತ್ತು. ಆವಾಗ ಅರ್ಜುನ ಆಗಲಿ, ಕರ್ಣ ಆಗಲಿ, ದುರ್ಯೋಧನ ಆಗಲಿ, ಯಾರೇ ಆಗಲಿ, ಆ ಬಾಣಕ್ಕೆ ಬಿಲ್ಲನ್ನು ಇಟ್ಕೋಬೇಕಾದ್ರೆ ಆ ಬಿಲ್ಲಿಗೆ ಮಂತ್ರವನ್ನು ಹೇಳ್ತಾಯಿದ್ರು. ಆ ಮಂತ್ರವನ್ನು ಹೇಳಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಬಿಲ್ಲು ಏನು ಒಂದು ಹೊಡಿತೀವ ನಾವು ಅಂದರೆ ಅದಕ್ಕೆ ಯಾವ ಯಾವ ಒಂದು ಬ್ರಹ್ಮಾಸ್ತ್ರ ಅಂದರೆ ಬ್ರಹ್ಮನ ಮಂತ್ರ, ವಾಯುವ್ಯಾಸ್ತ್ರ ವಾಯುವಿನ ಮಂತ್ರ, ರುದ್ರಾಸ್ತ್ರ ಈಶ್ವರನ ಮಂತ್ರ, ಹೀಗೆ ನಾಗಾಸ್ತ್ರ ನಾಗದೇವರ ಮಂತ್ರ, ಹೀಗೆ ಹೋಗ್ಬಿಟ್ಟು ಆ ವ್ಯಕ್ತಿಗೆ ಅದರ ಪರಿಣಾಮವನ್ನು ತೋರಿಸ್ತಾ ಇತ್ತು.
ಉದ್ದೇಶದಿಂದ ಓಕೆ.
ಹಾಗಾಗಿ ಆ ಮಂತ್ರ ಅಂತಕ್ಕಂಥ ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ತಿರುಮಂತ್ರ, ತಿರುಮಂತ್ರ ಅಂದರೆ ಏನು ಅಂದರೆ ರಿವರ್ಸ್ ಅಂತ. ಅವನೇನು ಮಾಡಿದಾನೆ ಅದನ್ನು ಅವನಿಗೆ ರಿವರ್ಸ್ ಕೊಡುವಂಥದ್ದು tirumanthra prayoga.
ಓಕೆ.
ಈ tirumanthra prayoga ಇದೆಯಲ್ಲ, ಭಾರಿ ಡೇಂಜರ್ ಇದು. ಅದಕ್ಕೆ ನಾನು ಹೇಳೋದೇನು ಅಂದರೆ, ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ ನೋಡಿ, ನಾವು ನನ್ನ ಹತ್ರ ಬರ್ತಾರೆ ಕೆಲವರೆಲ್ಲ, ಸ್ವಾಮಿ ಅದು ಮಾಡಿಸ್ಕೊಡಿ, ಇದು ಮಾಡಿಸ್ಕೊಡಿ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿ, ಅದು ಮಾಡಿಸಿ, ಇದು ಮಾಡಿಸಿ. ನಾನು ಹೇಳ್ತೀನಿ ನೋಡಿ, ಇದೆಲ್ಲ ಕರ್ಮ. ನೀವೇನಾದರೂ ಒಂದು ಸಲ ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ಅವನೇನಾದರೂ ಅದಕ್ಕೆ ರಿವರ್ಸ್ ಏನಾದ್ರು ಕೊಟ್ಟರೆ ನಿಮಗೇನೂ ಆಗಲ್ಲ, ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ತೊಂದರೆಗಳಾಗ್ಬಿಡುತ್ತೆ. ಅದಕ್ಕೆ ಮಾಡಿಸೋರಿಗೆ ಮಾಡೋರಿಗೆ ತುಂಬ ಹುಷಾರಾಗಿ ಎಚ್ಚರಿಕೆ ಕೊಡ್ತೀನಿ ನಾನು, ಭಾರಿ ಹುಷಾರಾಗಿರಿ ಅಂತ.
ಕುಟುಂಬಕ್ಕೆ ತೊಂದರೆ
ಯಾಕಂದರೆ ಇದೆಲ್ಲ ಸುಮ್ಮನೆ ಸಾಧಾರಣವಾಗಿರ್ತಕ್ಕಂಥದ್ದಲ್ಲ.
ಸೊ ಈ ಥರ ಯಾರೋ ಒಬ್ಬರು ಅಮಾಯಕನಿಗೆ ಮಾಡಿಬಿಟ್ರು, ಆವಾಗ ಅವನೇನು ಮಾಡಬೇಕು? ಸುಮ್ಮನೆ ಕೂತ್ಕೋಬಾರ್ದು. ಅವನು ತಿರುಮಂತ್ರವನ್ನು ಏನು ಮಾಡಬೇಕು? ತಿರುಮಂತ್ರ ಅಂತ ಹೇಳಿದ್ರೆ ಅದು ಬಹಳ ಒಂದು ಎನರ್ಜೆಟಿಕ್ ಆಗಿರ್ತಕ್ಕಂಥದ್ದು. ಹೆಂಗೆ ಅಂದರೆ ವಜ್ರದ ಥರ, ಒಂದು ಏನಾದರೂ ಬಂದು ಹೊಡೆದ್ರೆ ವಾಪಸ್ ರಿವರ್ಸ್ ಹೋಗಿ ಅವನಿಗೆ ಹೊಡೆಯುತ್ತೆ.
ಓಕೆ.
ಅಷ್ಟು ಪವರ್ಫುಲ್ ಆಗಿರುವಂಥ ಒಂದು tirumanthra prayoga ಅಂದರೆ ಒಂದು ದಿಗ್ಬಂಧನ, ಅವನಿಗೆ ಅವನೇ ಮಾಡ್ಕೊಳ್ಳುವಂಥ ಒಂದು ದಿಗ್ಬಂಧನ.
ಹ್ಞೂ ಹ್ಞೂ
ಅದನ್ನು ಪ್ರತಿಯೊಬ್ಬರು ಕೂಡ ಅವರಿಗೆ ಶ್ರದ್ಧೆ ಭಕ್ತಿ ಇದ್ದು, ನಾನು ಕರೆಕ್ಟಾಗಿ ಮಂತ್ರೋಚ್ಚಾರಣೆ ಹೇಳ್ತೀನಿ, ನಾನು ಅದನ್ನು ಪ್ರಯೋಗದ ರೀತಿಯಲ್ಲಿ ಮಾಡಿಬಿಟ್ಟು ನನಗೆ ಏನು ಮಾಡಿರ್ತಾರೆ ಅದನ್ನು ವಾಪಸ್ ಅವ್ರಿಗೆ ಕಳಿಸ್ತೀವಿ ಅಂದರೆ ಮಾಡೋದು ಖಂಡಿತವಾಗ್ಲೂ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಯಾಕಂದರೆ ಅವ್ರವ್ರಿಗೆ ಶಕ್ತಿ ಇರುತ್ತೆ.
ಹ್ಞೂ
ಇಲ್ಲ ನನಗೆ ಮಂತ್ರ ತಂತ್ರದಲ್ಲಿ ನನಗೆ ಆಸಕ್ತಿ ಇಲ್ಲ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ಅವ್ರಿಗೆ ಮಾತ್ರ ಅದು ರಿವರ್ಸ್ ಆಗಬೇಕು ಅಂತ ಹೇಳಿದ್ರೆ ಮಾಂತ್ರಿಕರ ಹತ್ರ ತಿರುಮಂತ್ರ ಪ್ರಯೋಗವನ್ನು ಮಾಡಿಸ್ಬೋದು.
ಓಕೆ.
tirumanthra prayoga, ತಿರುಮಂತ್ರವನ್ನು ನಾನು ಸುಮಾರು ಒಂದು 15 ಜನಕ್ಕೆ ಕೊಟ್ಟಿದ್ದೀನಿ, ಆ ಮಂತ್ರ ದೀಕ್ಷೆಯನ್ನು ಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಅವರು ಕೂತ್ಕೊಂಡು ಏಕಾಂತ ಸ್ಥಳದಲ್ಲಿ ಮಧ್ಯರಾತ್ರಿಯಲ್ಲಿ tirumanthra ಪ್ರಯೋಗವನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದೆಷ್ಟೋ ಜನಕ್ಕೆ ಅವ್ರು ಮಾಡಿಸಿರೋದಕ್ಕೆ ರಿವರ್ಸ್ ಆಗಿದೆ ಅದು.
ಹ್ಞೂ ಹ್ಞೂ
ತಿರುಮಂತ್ರ ಬಂದು ಹೇಳ್ತಾರೆ, ಸ್ವಾಮಿಗಳೇ ನೀವು ಕೊಟ್ರಿ ನನಗೆ, ನೋಡಿ ಈ ಥರ ಇಷ್ಟೊಂದು ಎಫೆಕ್ಟ್ ಆಗೋಯ್ತು ಅವರಿಗೆ, ಹಂಗಾಯ್ತು ಹಿಂಗಾಯ್ತು ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ತಿರುಮಂತ್ರ ಪ್ರಯೋಗದಲ್ಲಿರುವಂಥ ಶಕ್ತಿ ಅದು.
ಓಕೆ.
ಆಯಿತಾ? ಅದೇನಾಗುತ್ತೆ, ನೀವು ಎಂಥದ್ದೇ ಪ್ರಯೋಗ ಇರಲಿ, ಕಾಶ್ಮೀರ ಇರಲಿ, ಚೌಡಿ ಇರಲಿ, ಯಾವುದೇ ಇರಲಿ, ಎಲ್ಲದಕ್ಕೂ ರಿವರ್ಸ್ ಮಾಡ್ಲಿಕ್ಕೆ ಆಗುತ್ತೆ.
ಸೊ ಅದು ಎಂಥದ್ದೇ, ಓಕೆ, ಎಂಥದ್ದೇ ಮಾಡಿದರೂ ರಿವರ್ಸು.
reverse prayoga ಅದು, reverse prayoga ಆಗುತ್ತೆ.
ಹ್ಞೂ
ಒಬ್ಬ ಮಾಂತ್ರಿಕ ಏನು ಮಾಡ್ತಾ ಇದ್ನಂತೆ, ಮಂತ್ರಗಳನ್ನೆಲ್ಲ ಉಲ್ಟಾ ಮಂತ್ರ ಹೇಳ್ತಾ ಇದ್ನಂತೆ.
ಹ್ಞೂ ಹ್ಞೂ ಹ್ಞೂ
ಏನು ಗುರುಗಳು ಹೇಳ್ಕೊಡ್ತಾ ಇದ್ರು ಮಂತ್ರ, ಅದನ್ನೆಲ್ಲ ಉಲ್ಟಾ ಮಂತ್ರ ಹೇಳ್ತಾ ಇದ್ನಂತೆ.
ಹ್ಞೂ ಓಕೆ.
ಆ ಉಲ್ಟಾ ಮಂತ್ರ ಹೇಳಿ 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 ಅವನ ಹತ್ರ ಏನಾಯಿತು ಅಂದರೆ ಒಂದು ದೊಡ್ಡ ಒಂದು ಶಕ್ತಿ ಕ್ರಿಯೇಟ್ ಆಯಿತು ಅವನಿಗೆ.
ಹ್ಞೂ
ಅವನು ಯಾವುದಾದ್ರೂ ಒಂದು ಕೆಲಸನ ಹಿಂಗೆ ಮಾಡಿಕೊಟ್ರೆ ಅದು ಕೆಟ್ಟದಾಗಿ ಪರಿಣಾಮ ಬೀರೋದು, ರಿವರ್ಸ್ ಆಗಿಬಿಡೋದು ಅದು.
ಹ್ಞೂ <laughs> ಓಕೆ. ಹಾಂ
ಹಾಗಾಗಿ ಅವನೇನು ಮಾಡ್ದ, ಅವನು ದೊಡ್ಡ ಭೂತವೈದ್ಯ ಆಗ್ಬಿಟ್ಟ.
ಹಾಂ, ಅಂದರೆ ಕೆಟ್ಟದ್ದು ಮಾಡೋದಾಯಿತು.
ಕೆಟ್ಟದ್ದು ಮಾಡೋದೆ ಬರೀ ಮಾಡಿ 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 ಅವ್ರಿವ್ರ ಮನೇನ ಹಾಳು ಮಾಡಿಬಿಡೋದು, ಒಂದಷ್ಟು ಮಾಡಿ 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 ಲಾಸ್ಟಿಗೆ ಏನಾಗೋಯ್ತು ಅಂದರೆ ಅವನು ಮಾಡುವಂಥ ತಿರುಮಂತ್ರನೇ ಅವನಿಗೆ ಎಫೆಕ್ಟ್ ಆಗೋಯ್ತು ಅದು.
ಹ್ಞೂ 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 ಹ್ಞೂ
ಯಾಕಂದರೆ ಕೊನೆಗಾಲದಲ್ಲಿ ಅವನಿಗೆ ಕನ್ಫ್ಯೂಸ್ ಆಗೋಯ್ತು ಮಂತ್ರಗಳು, ಅದನ್ನು ಕರೆಕ್ಟಾಗಿ ಮಾಡ್ದೇನೆ ರಿವರ್ಸ್ ಆಗೋಯ್ತು.
ಓಕೆ.
ಈ ಥರ ತುಂಬ ಜನ ಇದ್ದಾರೆ. ಅದರಲ್ಲಿ ನಮ್ಮ ಬೆಂಗಳೂರಲ್ಲೇ, ಅವ್ರ ಹೆಸರು ಹೇಳೋದು ಬೇಡ ಇವಾಗ, ದೊಡ್ಡ ಬುಕ್ಗಳನ್ನೆಲ್ಲ ಬರೆದಿದ್ದಾರೆ ಅವರು, ಜ್ಯೋತಿಷದಲ್ಲೆಲ್ಲ ಪಂಡಿತರವರು.
ಹ್ಞೂ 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 ಓಕೆ.
ಅವರಿಗೆ ರಿವರ್ಸ್ ಆಯಿತು ಪ್ರಯೋಗ, ರಿವರ್ಸ್ ಆಗಿ ಹೋಗ್ಬಿಟ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಅವ್ರ ಶಿಷ್ಯಂದಿರು ಒಂದಷ್ಟು ಜನ ಇದ್ದಾರೆ.
ಹ್ಞೂ
ಅದೆಲ್ಲ ಇಂಥದ್ದೆಲ್ಲ ನಾವು ಘಟನೆಗಳು ತುಂಬ ನೋಡ್ಬಿಟ್ಟಿದ್ವಿ, tirumanthra prayoga ಅಂತ.
ಹ್ಞೂ
ಅದಕ್ಕೆ ನಾನು ಹೇಳೋದೇನು ಅಂದರೆ, ಒಂದು ಒಳ್ಳೆಯ ಒಂದು ಎನರ್ಜಿ ಇದೆ, ಅದನ್ನು ನೀವು ಪಾಸಿಟಿವ್ ಆಗಿ ಉಪಯೋಗಿಸ್ತೀರಾ, ನೆಗೆಟಿವ್ ಉಪಯೋಗಿಸ್ತೀರಾ ನಿಮಗೆ ಬಿಟ್ಟಿದ್ದು.
ಹ್ಞೂ
ಆದರೆ ಆದಷ್ಟು ನೀವು ಪಾಸಿಟಿವ್ ಆಗಿ ಉಪಯೋಗಿಸಿ ಅಂತಲೇ ನಾವು ಕೊಡೋದು ನಿಮಗೆ, ನೆಗೆಟಿವ್ ಆಗಿ ಉಪಯೋಗಿಸೋಕೆ ನಾವು ಕೊಡೋದಿಲ್ಲ.
ಸೊ ಸೊ ಈಗ ಈ ಥರದ್ದು ಯಾರಾದರೂ ಪ್ರಯೋಗಗಳನ್ನ ಉಲ್ಟಾ ಮಾಡಿಸ್ಬೇಕು, ಇಲ್ಲ ಅದನ್ನು ಉಲ್ಟಾ ಮಾಡಬೇಕು ಅಂದರೆ, ಸೊ ಇಷ್ಟು ದಿನಗಳಲ್ಲಿ ಯಾರಿಗಾದರೂ prayoga ಆಗಿದ್ದು ಇಷ್ಟು ದಿನಗಳಲ್ಲಿ ಅಂತ ಏನಾದರೂ ಒಂದು ಟೈಮ್ ಪೀರಿಯಡ್ ಇರುತ್ತಾ, ಇಲ್ಲ ಯಾವಾಗ ಬೇಕೋ ಮಾಡ್ಬೋದಾ?
ಈಗ ನನಗೇನು ತಿರುಮಂತ್ರ ಪ್ರಯೋಗವನ್ನು ಕೊಟ್ಟಿದ್ದೀನಿ, ಆ ತಿರುಮಂತ್ರ ಪ್ರಯೋಗಗಳು 48 ದಿನ, ಒಂದು ಮಂಡಲ ಅಂತ ಹೇಳ್ತೀವಿ. ಒಂದು ಮಂಡಲ ಅಂದರೆ 48 ದಿನ, ಆಯಿತಾ? ಕರೆಕ್ಟಾಗಿ ಕೂತ್ಕೊಂಡು ಮಾಡಿದ್ರೆ, ಈಗ ನಾನು ಮಾಡಿದ್ರೆ 48 ಅವರ್, 48 ಗಂಟೆ, 2 ದಿನ ಅಷ್ಟೇ. ಅದೇ ಹೊಸಬ್ರು ಮಾಡ್ತೀನಿ ಅಂದರೆ 48 ದಿನ ಬೇಕಾಗತ್ತೆ. ಆ 48 ದಿನಗಳು ಕರೆಕ್ಟಾಗಿ ಕೂತ್ಕೊಂಡು ಉಪಾಸನೆ ಮಾಡಿ ಆ ತಿರುಮಂತ್ರ ಪ್ರಯೋಗವನ್ನು ಮಾಡಿದ್ರೆ, ಎಂಥದ್ದೇ prayoga ಮಾಡಿದರೂ ಕೂಡ ಅದನ್ನ ರಿವರ್ಸ್ ಮಾಡುವಂಥದ್ದು ಒಂದಿದೆ. ಅದಕ್ಕೆ ಕೆಲವು ಗುರುಗಳಿಂದ ದೀಕ್ಷೆ, ಈಗ ನಮ್ಮ ಕಡೆಯಿಂದ ದೀಕ್ಷೆ ತಗೊಳ್ಳುವಂಥದ್ದು, ಯಂತ್ರ ಪೂಜೆ ಮಾಡುವಂಥದ್ದು, ಆಯಿತಾ, ಸಾಧನೆ ಮಾಡುವಂಥದ್ದು, ಇದೆಲ್ಲ ತುಂಬ ಇಂಪಾರ್ಟೆಂಟು. ಇದು ಮಾಡಿದಾಗ ಇವರು ಆರಾಮಾಗಿ ಈಚೆ ಬರ್ಬೋದು.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಸಾಕಷ್ಟು ಜನ ನಮಗೆ ಒಂದು ಪ್ರಶ್ನೆಗಳಾಗ್ತಾ ಇರ್ತಾರೆ, ಯಾಕಂದರೆ ತುಂಬ ತೊಂದರೆ ಕಷ್ಟಪಟ್ಟಿರ್ತಾರೆ, ಸಮಸ್ಯೆಗಳನ್ನ ಅನುಭವಿಸ್ಬಿಟ್ಟಿರ್ತಾರೆ. ಸೊ ಇಷ್ಟೆಲ್ಲ ಒಂದು ಸಮಸ್ಯೆಗಳನ್ನ ನಾವು ಅನುಭವಿಸಿದ್ದೀವಿ, ನಮ್ಗೆ ಯಾರು ಮಾಡಿದ್ದಾರೆ ಅವ್ರಿಗೆ ಇದು ಉಲ್ಟಾ ಹೋಗ್ಬಿಡಲಿ, ಸೊ ಅವ್ರಿಗೆ ಎಫೆಕ್ಟ್ ಇಷ್ಟು ಎಫೆಕ್ಟ್ ಆಗಬೇಕು ಅಂತ ಬಯಸ್ತಾರೆ. ಸೊ ಆ ಥರದ್ದು ಒಂದಷ್ಟು ವೀಕ್ಷಕರು ನಮಗೆ ಹಾಕಿರೋ ಪ್ರಶ್ನೆಗೋಸ್ಕರ ಈ ಒಂದು tirumanthra prayoga, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಂತೋಷ್ ಭಟ್ರು ಅದ್ರ ಬಗ್ಗೆ ಬ್ರೀಫಾಗಿ ಮಾತಾಡೋರೆ. ಸೊ ಇದು ತುಂಬ ರೇರು, ಎಲ್ಲರಿಗೂ ಇದು ವರ್ಕ್ ಆಗಲ್ಲ. ಅದರಲ್ಲೂ ಕೂಡ ಸತ್ಯ ಇದ್ದರೆ, ಸೊ ಅಲ್ಲಿ ಪಕ್ಕಾ ಸಮಸ್ಯೆ ಆಗಿದ್ದರೆ ಅವ್ರಿಗೆ ಮಾತ್ರನೇ ಸಂತೋಷ್ ಭಟ್ರು ಇಂಥವುಗಳನ್ನ ನೋಡಿಕೊಂಡು ಮಾಡಿಕೊಡ್ತಾರೆ. ಸೊ ಎಲ್ಲರಿಗೂ ಬೇಕಂತ ಯಾರ್ಯಾರಿಗೋ ನಮಗೆ ಟಾರ್ಗೆಟ್ ಇರೋರ ಮೇಲೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಸೊ ಹಂಗೆ ಮಾಡಿದ್ರೆ ವರ್ಕ್ ಆಗಲ್ಲ ಅವು. ಸೊ ಹಾಗಾಗಿ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಅವಶ್ಯಕತೆ ಇದ್ದವ್ರಿಗೆ ಮಾತ್ರ ಇದು ಬಳಕೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.